Sankshipta Shri Shiva Purana, Shri Rudra ಸಂಹಿತೆ, ಪಾರ್ವತಿ ಖಂಡ. ಭಗವಾನ್ ಶಿವನ ಅಪ್ಪಣೆಯಂತೆ ಸಪ್ತರ್ಷಿಗಳು ಪಾರ್ವತಿಯ ಆಶ್ರಮಕ್ಕೆ ಹೋಗಿ ಅವಳಲ್ಲಿರುವ ಶಿವ ವಿಷಯಕವಾದ ಅನುರಾಗವನ್ನು ಪರೀಕ್ಷಿಸುವುದು. ಬ್ರಹ್ಮದೇವರು ಹೇಳುತ್ತಾರೆ, ದೇವತೆಗಳು ತಮ್ಮ ಆಶ್ರಮಕ್ಕೆ ಹೊರಟು ಹೋದ ಬಳಿಕ ಪಾರ್ವತಿಯ ತಪಸ್ಸನ್ನು ಪರೀಕ್ಷಿಸಲಿಕ್ಕಾಗಿ ಭಗವಾನ್ ಶಂಕರನು ಸಮಾಧಿಸ್ಥನಾದನು. ಅವನು ಸ್ವಯಂ ತನ್ನಲ್ಲೇ ತನ್ನದೇ ಆದ ಪರಾತ್ಪರ, ಸ್ವಸ್ಥ, ಮಾಯಾರಹಿತ ಹಾಗೂ ಉಪದ್ರವಶೂನ್ಯ ಸ್ವರೂಪವನ್ನು ಚಿಂತಿಸತೊಡಗಿದನು. ಆ ಧ್ಯೇಯ ವಸ್ತುವಿನ ರೂಪದಲ್ಲಿ ಸಾಕ್ಷಾತ್ ಭಗವಾನ್ ಮಹೇಶ್ವರನೇ ವಿರಾಜಮಾನನಾಗಿದ್ದಾನೆ. ಅವನ ಗತಿಯನ್ನು ಯಾರೂ ತಿಳಿಯಲಾರರು. ಆ ಭಗವಾನ್ ವೃಷಭಧ್ವಜನೇ ಎಲ್ಲರ ಸೃಷ್ಟಿಕರ್ತನಾದ ಪರಮೇಶ್ವರನಾಗಿರುವನು. ಅಯ್ಯ, ಆ ಸಮಯದಲ್ಲಿ ಪಾರ್ವತೀ ದೇವಿಯು ಭಾರೀ ತಪಸ್ಸು ಮಾಡುತ್ತಿದ್ದಳು. ಆ ತಪಸ್ಸಿನಿಂದ ರುದ್ರದೇವನಿಗೂ ಬಹಳ ವಿಸ್ಮಯವಾಯಿತು. ಭಕ್ತಾಧೀನನಾದ ಕಾರಣವೇ ಅವನು ಸಮಾಧಿಯಿಂದ ವಿಚಲಿತನಾದನು, ಬೇರೆ ಯಾವುದೇ ಕಾರಣದಿಂದ ಅಲ್ಲ. ಅನಂತರ ಸೃಷ್ಟಿಕರ್ತ ಹರನು ವಸಿಷ್ಠಾದಿ ಸಪ್ತರ್ಷಿಗಳನ್ನು ಸ್ಮರಿಸಿದನು. ಅವನು ಸ್ಮರಿಸುತ್ತಲೇ ಆ ಸಪ್ತರ್ಷಿಗಳು ಕೂಡಲೇ ಅಲ್ಲಿಗೆ ಬಂದು ನೆರೆದರು. ಅವರ ಮುಖಗಳಲ್ಲಿ ಪ್ರಸನ್ನತೆ ಆವರಿಸಿತ್ತು. ಅವರೆಲ್ಲರೂ ತಮ್ಮ ಸೌಭಾಗ್ಯವನ್ನು ಹೊಗಳಿಕೊಳ್ಳುತ್ತಿದ್ದರು. ಅವರನ್ನು ನೋಡಿ ಭಗವಾನ್ ಶಿವನ ಕಣ್ಣುಗಳು ಪ್ರಸನ್ನತೆಯಿಂದ ಕಮಲದಂತೆ ಅರಳಿದವು. ಅವನು ನಗುತ್ತಾ ಹೇಳಿದನು, ಅಯ್ಯ ಸಪ್ತರ್ಷಿಗಳಿರ, ನೀವೆಲ್ಲರೂ ನನಗೆ ಹಿತಕಾರಿಗಳು ಹಾಗೂ ಸಮಸ್ತ ವಸ್ತುಗಳ ಜ್ಞಾನದಲ್ಲಿ ನಿಪುಣರಾಗಿರುವಿರಿ. ಆದ್ದರಿಂದ ನನ್ನ ಮಾತನ್ನು ಕೇಳಿರಿ. ಗಿರಿರಾಜಕುಮಾರಿ ದೇವೇಶ್ವರಿ ಪಾರ್ವತಿಯು ಈ ಸಮಯದಲ್ಲಿ ಸುಸ್ಥಿರ ಚಿತ್ತಳಾಗಿ ಗೌರಿ ಶಿಖರ ಎಂಬ ಪರ್ವತದಲ್ಲಿ ತಪಸ್ಸು ಮಾಡುತ್ತಿರುವಳು. ನನ್ನನ್ನು ಪತಿಯಾಗಿ ಪಡೆಯುವುದೇ ಆಕೆಯ ತಪಸ್ಸಿನ ಉದ್ದೇಶವಾಗಿದೆ. ದ್ವಿಜರೇ, ಈಗ ಕೇವಲ ಸಖಿಯರೇ ಅವಳ ಸೇವೆಯಲ್ಲಿದ್ದಾರೆ. ನನ್ನನ್ನು ಬಿಟ್ಟು ಇತರ ಸಮಸ್ತ ಕಾಮನೆಗಳನ್ನು ತ್ಯಜಿಸಿ ಅವಳು ಒಂದು ಉತ್ತಮ ನಿಶ್ಚಯಕ್ಕೆ ಬಂದಿರುವಳು. ಮುನಿವರಿಯರೇ, ನೀವೆಲ್ಲರೂ ನನ್ನ ಅಪ್ಪಣೆಯಂತೆ ಅಲ್ಲಿಗೆ ಹೋಗಿರಿ ಮತ್ತು ಪ್ರೇಮಪೂರ್ಣ ಹೃದಯದಿಂದ ಆಕೆಯ ದೃಢತೆಯನ್ನು ಪರೀಕ್ಷಿಸಿರಿ. ಅಲ್ಲಿ ನೀವು ವಕ್ರೋಕ್ತಿಯಿಂದ ಮಾತನಾಡಬೇಕು. ಉತ್ತಮ ವ್ರತಧಾರಿ ಮಹರ್ಷಿಗಳೇ, ನನ್ನ ಅಪ್ಪಣೆಯಂತೆ ಹೀಗೆ ಮಾಡಬೇಕು. ಅದಕ್ಕಾಗಿ ನೀವು ಸಂಶಯ ಪಡಬಾರದು. ಭಗವಾನ್ ಶಂಕರನ ಈ ಅಪ್ಪಣೆಯನ್ನು ಪಡೆದು ಆ ಸಪ್ತರ್ಷಿಗಳು ಕೂಡಲೇ ಪ್ರಕಾಶಮಯ ಜಗನ್ಮಾತೆ ಪಾರ್ವತಿಯು ಇದ್ದಲ್ಲಿಗೆ ತಲುಪಿದರು. ಸಪ್ತರ್ಷಿಗಳು ಅಲ್ಲಿ ತಪಸ್ಸಿನ ಮೂರ್ತಿಮಂತ ಇನ್ನೊಂದು ಸಿದ್ಧಿಯಂತೆ ತೋರುವ ಶಿವೆಯನ್ನು ನೋಡಿದರು. ಅವಳ ತೇಜವು ಮಹತ್ತರವಾಗಿತ್ತು. ಅವಳು ತನ್ನ ಉತ್ತಮ ತೇಜದಿಂದ ಪ್ರಕಾಶಿಸುತ್ತಿದ್ದಳು. ಆ ಉತ್ತಮ ವ್ರತವುಳ್ಳ ಸಪ್ತರ್ಷಿಗಳು ಆಕೆಯನ್ನು ಮನಸ್ಸಿನಲ್ಲೇ ನಮಸ್ಕರಿಸಿ ಅವಳಿಂದ ವಿಶೇಷವಾಗಿ ಪೂಜಿತರಾಗಿ ನತಮಸ್ತಕರಾಗಿ ಇಂತೆಂದರು. ಋಷಿಗಳು ಹೇಳಿದರು, ದೇವಿ ಗಿರಿರಾಜನಂದಿನಿಯೇ, ನಮ್ಮ ಮಾತನ್ನು ಕೇಳು. ನೀನು ಯಾತಕ್ಕಾಗಿ ತಪಸ್ಸು ಮಾಡುತ್ತಿರುವೆ? ಇದರಿಂದ ಯಾವ ದೇವತೆಯನ್ನು ಹಾಗೂ ಯಾವ ಫಲವನ್ನು ಪಡೆಯಲು ಬಯಸುತ್ತಿರುವೆ? ಇದನ್ನು ನಾವು ತಿಳಿಯಬಯಸುತ್ತೇವೆ.
ಆ ದ್ವಿಜರು ಹೀಗೆ ಕೇಳಿದಾಗ ಗಿರಿರಾಜಕುಮಾರಿ ಶಿವಾದೇವಿಯು ಅವರ ಎದುರಿನಲ್ಲಿ ಅತ್ಯಂತ ಗೋಪ್ಯವಾಗಿದ್ದರೂ ನಿಜವಾದ ಮಾತನ್ನು ತಿಳಿಸಿದಳು. ಪಾರ್ವತಿಯು ಹೇಳಿದಳು, ಮುನೀಶ್ವರರೇ, ನೀವು ಪ್ರಸನ್ನ ಚಿತ್ತರಾಗಿ ನನ್ನ ಮಾತನ್ನು ಕೇಳಿರಿ. ನಾನು ನನ್ನ ಬುದ್ಧಿಯಿಂದ ಚಿಂತನೆ ಮಾಡಿದ ಆ ವಿಚಾರವನ್ನು ನಿಮ್ಮ ಮುಂದೆ ಇಡುತ್ತಿರುವೆನು. ನೀವು ನನ್ನ ಅಸಂಭವ ಮಾತುಗಳನ್ನು ಕೇಳಿ ಅಪಹಾಸ್ಯ ಮಾಡುವಿರೋ ಎಂದು ಹೇಳಲು ಸಂಕೋಚವೂ ಆಗುತ್ತಿದೆ. ಆದರೂ ಹೇಳಿಬಿಡುತ್ತೇನೆ. ಏನು ಮಾಡುವುದು? ನನ್ನ ಈ ಮನಸ್ಸು ಅತ್ಯಂತ ದೃಢತೆಯಿಂದ ಒಂದು ಉತ್ಕೃಷ್ಟ ಕರ್ಮದ ಅನುಷ್ಠಾನದಲ್ಲಿ ತೊಡಗಿದೆ ಹಾಗೂ ಹೀಗೆ ಮಾಡಲು ವಿವಶಳಾಗಿದ್ದೇನೆ. ಇದು ನೀರಿನ ಮೇಲೆ ಬಹಳ ದೊಡ್ಡದಾದ ಹಾಗೂ ಎತ್ತರವಾದ ಗೋಡೆಯನ್ನು ನಿಲ್ಲಿಸುವುದಂತೆ ಆಗಿದೆ. ದೇವರ್ಷಿಯ ಉಪದೇಶವನ್ನು ಪಡೆದು ಭಗವಾನ್ ರುದ್ರನು ನನ್ನ ಪತಿಯಾಗಲಿ ಎಂಬ ಮನೋರಥವನ್ನು ಮನಸ್ಸಿನಲ್ಲಿಟ್ಟುಕೊಂಡು ನಾನು ಅತ್ಯಂತ ಕಠೋರ ತಪಸ್ಸು ಮಾಡುತ್ತಿದ್ದೇನೆ. ನನ್ನ ಮನೋರೂಪಿ ಪಕ್ಷಿಯು ರೆಕ್ಕೆಗಳಿಲ್ಲದೆಯೇ ಹಠದಿಂದ ಆಕಾಶದಲ್ಲಿ ಹಾರಾಡುತ್ತಿದೆ. ನನ್ನ ಸ್ವಾಮಿ ಕರುಣಾನಿಧಾನ ಭಗವಾನ್ ಶಂಕರನೇ ಅದರ ಈ ಆಸೆಯನ್ನು ಪೂರ್ಣ ಮಾಡಬಲ್ಲನು. ಪಾರ್ವತಿಯ ಈ ಮಾತನ್ನು ಕೇಳಿ ಆ ಮುನಿಗಳು ನಗುತ್ತಾ ಗಿರಿಜೆಯನ್ನು ಸಮ್ಮಾನಿಸಿ ಸಂತೋಷದಿಂದ ಕಪಟಯುಕ್ತ ವಚನಗಳನ್ನು ಹೇಳತೊಡಗಿದರು. ಋಷಿಗಳು ಹೇಳುತ್ತಾರೆ, ಗಿರಿರಾಜನಂದಿನಿಯೇ, ದೇವಋಷಿ ನಾರದರು ವ್ಯರ್ಥವಾಗಿಯೇ ತನ್ನನ್ನು ಪಂಡಿತನೆಂದು ತಿಳಿಯುತ್ತಿದ್ದಾರೆ. ಅವರ ಮನಸ್ಸಿನಲ್ಲಿ ಕ್ರೂರತೆಯೇ ತುಂಬಿದೆ. ನೀನು ತಿಳುವಳಿಕೆ ಉಳ್ಳವಳಾಗಿದ್ದರೂ ಅವರ ಚರಿತ್ರವನ್ನು ತಿಳಿಯೆಯಾ? ನಾರದರು ಕಪಟಿ ಸುಳ್ಳು ಮಾತುಗಳನ್ನಾಡಿ ಬೇರೆಯವರ ಚಿತ್ತವನ್ನು ಮೋಹಗೊಳಿಸಿ ಬಿಡುತ್ತಾರೆ. ಅವರ ಮಾತನ್ನು ಕೇಳುವುದರಿಂದ ಸರ್ವಥಾ ಹಾನಿಯೇ ಆಗುತ್ತದೆ. ಬ್ರಹ್ಮಪುತ್ರ ದಕ್ಷನ ಪುತ್ರರಿಗೆ ನಾರದರು ಮಾಡಿದ ಕಪಟ ಉಪದೇಶದಿಂದ ಅವರೆಲ್ಲರೂ ಮರಳಿ ತಂದೆಯ ಮನೆಗೆ ಬರಲೇ ಇಲ್ಲ. ಇದೇ ಅವಸ್ಥೆಯನ್ನು ಅವರು ದಕ್ಷನ ಇತರ ಪುತ್ರರಿಗೂ ಮಾಡಿದನು. ಅವರೂ ಕೂಡ ಇವರ ಮೋಸದಲ್ಲಿ ಬಿದ್ದು ಭಿಕಾರಿಗಳಾದರು. ವಿದ್ಯಾಧರ ಚಿತ್ರಕೇತುವಿಗೆ ಇವರು ಉಪದೇಶ ಮಾಡಿ ಅವನ ಮನೆಯನ್ನೇ ಮುರಿದರು. ಪ್ರಹ್ಲಾದನನ್ನು ತನ್ನ ಶಿಷ್ಯನನ್ನಾಗಿಸಿ ಇವರು ಹಿರಣ್ಯಕಶಿಪುವಿನಿಂದ ಭಾರೀ ದೊಡ್ಡ ದುಃಖವನ್ನು ಕೊಡಿಸಿದರು. ಇವರು ಸದಾ ಬೇರೆಯವರ ಬುದ್ಧಿಯಲ್ಲಿ ಭೇದವನ್ನುಂಟು ಮಾಡುತ್ತಾ ಇರುತ್ತಾರೆ. ಕಿವಿಗಳಿಗೆ ಇಂಪಾದ ತನ್ನ ವಿದ್ಯೆಯನ್ನು ನಾರದರು ಯಾರು ಯಾರಿಗೆ ಹೇಳುವರೋ ಅವರು ತಮ್ಮ ಮನೆಯನ್ನು ಬಿಟ್ಟು ಭಿಕ್ಷೆ ಬೇಡಲು ತೊಡಗುತ್ತಾರೆ. ಅವರ ಮನಸ್ಸು ಮಲಿನವಾಗಿದೆ. ಕೇವಲ ಶರೀರ ಮಾತ್ರ ಸದಾ ಉಜ್ವಲವಾಗಿ ಕಾಣುತ್ತದೆ. ನಾವು ಅದನ್ನು ವಿಶೇಷವಾಗಿ ತಿಳಿಯುತ್ತೇವೆ, ಏಕೆಂದರೆ ಅವರ ಜೊತೆಗೆ ಇರುತ್ತೇವಲ್ಲ. ಅವರ ಉಪದೇಶ ಪಡೆದು ದೊಡ್ಡ ದೊಡ್ಡ ವಿದ್ವಾಂಸರಿಂದ ಸಮ್ಮಾನಿತಳಾದ ನೀನೂ ಕೂಡ ವ್ಯರ್ಥವಾಗಿಯೇ ಮೋಸ ಹೋಗಿ ಮೂರ್ಖಳಾಗಿ ದುಷ್ಕರ ತಪಸ್ಸಿಗೆ ತೊಡಗಿದೆ. ಮಗಳೇ, ನೀನು ಯಾರಿಗಾಗಿ ತಪಸ್ಸು ಮಾಡುತ್ತಿರುವೆಯೋ ಆ ರುದ್ರನು ಸದಾ ಉದಾಸೀನನು, ನಿರ್ವಿಕಾರನು, ಕಾಮದ ಶತ್ರುವೂ ಆಗಿದ್ದಾನೆ. ಇದರಲ್ಲಿ ಸಂಶಯವೇ ಇಲ್ಲ. ಅವನು ಅಮಂಗಳವಾದ ವಸ್ತುಗಳನ್ನು ಶರೀರದಲ್ಲಿ ಧರಿಸಿರುವನು. ಲಜ್ಜೆಗೆ ತಿಲಾಂಜಲಿಯನ್ನೇ ಕೊಟ್ಟಿರುವನು. ಅವನಿಗೆ ಮನೆ ಮಠವಾಗಲಿ ಎಲ್ಲಿಯೂ ಇಲ್ಲ. ಅವನು ಯಾವ ಕುಲದಲ್ಲಿ ಹುಟ್ಟಿರುವನು ಎಂಬುದು ಯಾರಿಗೂ ತಿಳಿಯದು.
ಕುತ್ಸಿತ ವೇಷವನ್ನು ಧರಿಸಿದ ಭೂತ ಪ್ರೇತಾದಿಗಳ ಸಂಗಡವೇ ಇರುತ್ತಾನೆ ಮತ್ತು ನಗ್ನವಾಗಿ ಶೂಲವನ್ನು ಧರಿಸಿಕೊಂಡು ತಿರುಗುತ್ತಾನೆ. ಧೂರ್ತರಾದ ನಾರದರು ತನ್ನ ಮಾಯೆಯಿಂದ ನಿನ್ನ ಎಲ್ಲ ವಿಜ್ಞಾನವನ್ನು ನಾಶ ಮಾಡಿಬಿಟ್ಟಿರುವರು. ಯುಕ್ತಿಯಿಂದ ನಿನ್ನನ್ನು ಮೋಹಗೊಳಿಸಿ ನಿನ್ನಿಂದ ತಪಸ್ಸನ್ನು ಮಾಡಿಸಿದರು. ದೇವೇಶ್ವರಿ, ಗಿರಿರಾಜನಂದಿನಿಯೇ, ಇಂಥ ಪತಿಯನ್ನು ಪಡೆದು ನಿನಗೆ ಯಾವ ಸುಖ ಸಿಗಬಹುದೆಂದು ನೀನೇ ವಿಚಾರ ಮಾಡು. ಮೊದಲು ರುದ್ರನು ಬುದ್ಧಿಯಿಂದ ತುಂಬಾ ವಿಚಾರ ಮಾಡಿ ಸಾಧ್ವಿ ಸತಿಯನ್ನು ವಿವಾಹವಾಗಿದ್ದನು. ಆದರೆ ಸ್ವಲ್ಪ ದಿನಗಳೂ ಅವಳೊಂದಿಗೆ ಬಾಳಲಿಲ್ಲ. ಅಂತಹ ಮೂಢನಾಗಿದ್ದಾನೆ ಅವನು. ಆ ಬಡಪಾಯಿಗೆ ಸುಮ್ಮನೆ ದೋಷ ಹೊರಿಸಿ ಆಕೆಯನ್ನು ತ್ಯಜಿಸಿಬಿಟ್ಟನು. ಹಾಗೂ ಸ್ವತಃ ಸ್ವತಂತ್ರನಾಗಿ ತನ್ನ ನಿಷ್ಕಲವೂ ಶೋಕರಹಿತವೂ ಆದ ಸ್ವರೂಪವನ್ನು ಧ್ಯಾನ ಮಾಡುತ್ತಾ ಅದರಲ್ಲೇ ಸುಖವಾಗಿ ತನ್ಮಯನಾದನು. ದೇವಿ, ಸದಾಕಾಲ ಒಬ್ಬಂಟಿಗನಾಗಿರುವವನು, ಶಾಂತನೂ ಸಂಗರಹಿತನೂ ಅದ್ವಿತೀಯನೂ ಆದ ಅವನೊಂದಿಗೆ ಯಾವುದೇ ಸ್ತ್ರೀಯು ಹೇಗೆ ಬಾಳಬಲ್ಲಳು? ಈಗಲೂ ಏನೂ ಕೆಟ್ಟು ಹೋಗಿಲ್ಲ. ನೀನು ನಮ್ಮ ಅಪ್ಪಣೆಯೆಂದು ತಿಳಿದು ಮನೆಗೆ ಮರಳಿ ಹೋಗು ಹಾಗೂ ಈ ದುರ್ಬುದ್ಧಿಯನ್ನು ಬಿಟ್ಟು ಬಿಡು. ಮಹಾನುಭಾವಳೇ, ಇದರಿಂದ ನಿನಗೆ ಒಳ್ಳೆಯದಾಗುವುದು. ಸಮಸ್ತ ಸದ್ಗುಣಗಳಿಂದ ಕೂಡಿದ ಭಗವಾನ್ ವಿಷ್ಣುವೇ ನಿನಗೆ ಯೋಗ್ಯವರನಾಗಿದ್ದಾನೆ. ಅವನು ವೈಕುಂಠದಲ್ಲಿದ್ದು ಲಕ್ಷ್ಮಿಯ ಸ್ವಾಮಿಯಾಗಿರುವನು. ನಾನಾ ವಿಧದ ಕ್ರೀಡೆಗಳನ್ನಾಡುವುದರಲ್ಲಿ ಕುಶಲನಾಗಿದ್ದಾನೆ. ಅವನೊಂದಿಗೆ ನಾವು ನಿನ್ನ ಮದುವೆಯನ್ನು ಮಾಡಿಸುವೆವು. ಆ ವಿವಾಹವು ನಿನಗೆ ಸಮಸ್ತ ಸುಖಗಳನ್ನು ಕೊಡುವುದು. ಪಾರ್ವತಿ, ರುದ್ರನೊಂದಿಗೆ ವಿವಾಹವಾಗುವ ನಿನ್ನ ಹಠವನ್ನು ಬಿಟ್ಟು ಬಿಡು ಮತ್ತು ಸುಖಿಯಾಗು. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಅವರ ಇಂಥ ಮಾತನ್ನು ಕೇಳಿ ಜಗದಂಬಿಕೆ ಪಾರ್ವತಿಯು ನಕ್ಕು ಬಿಟ್ಟಳು ಹಾಗೂ ಪುನಃ ಜ್ಞಾನ ವಿಶಾರದ ಮುನಿಗಳಲ್ಲಿ ಇಂತೆಂದಳು. ಪಾರ್ವತಿಯು ಹೇಳುತ್ತಾಳೆ, ಮುನೀಶ್ವರರೇ, ನೀವು ನಿಮ್ಮ ತಿಳುವಳಿಕೆಯಿಂದ ಸರಿಯೇ ಹೇಳಿರುವಿರಿ. ಆದರೆ ದ್ವಿಜರೇ, ನನ್ನ ಹಠವು ಬಿಟ್ಟು ಹೋಗುವಂತಹದ್ದಲ್ಲ. ನನ್ನ ಶರೀರವು ಪರ್ವತದಿಂದ ಹುಟ್ಟಿದ ಕಾರಣ ನನ್ನಲ್ಲಿ ಸ್ವಾಭಾವಿಕವಾದ ಕಠೋರತೆ ತುಂಬಿದೆ. ತಮ್ಮ ಬುದ್ಧಿಯಿಂದ ಹೀಗೆ ವಿಚಾರ ಮಾಡಿ ನೀವು ನನ್ನನ್ನು ತಪಸ್ಸಿನಿಂದ ತಡೆಯಲು ಕಷ್ಟಪಡಬೇಡಿ. ದೇವರ್ಷಿಗಳ ಉಪದೇಶ ವಾಕ್ಯವು ನನಗಾಗಿ ಪರಮಹಿತಕರವಾಗಿದೆ. ಆದ್ದರಿಂದ ನಾನು ಅದನ್ನು ಎಂದಿಗೂ ಬಿಡಲಾರೆ. ಗುರು ಹಿರಿಯರ ಮಾತು ಹಿತಕರವಾಗುತ್ತದೆ ಎಂದು ವೇದವೇತ್ತರೂ ತಿಳಿಯುತ್ತಾರೆ. ಗುರುಗಳ ವಚನವು ಸತ್ಯವಾಗುತ್ತದೆ ಎಂಬ ದೃಢ ವಿಶ್ವಾಸ ಇರುವವರಿಗೆ ಇಹಲೋಕ ಮತ್ತು ಪರಲೋಕಗಳಲ್ಲಿ ಪರಮ ಸುಖವು ಪ್ರಾಪ್ತವಾಗುತ್ತದೆ ಹಾಗೂ ದುಃಖವು ಎಂದಿಗೂ ಉಂಟಾಗುವುದಿಲ್ಲ. ಗುರುಗಳ ವಚನವು ಸತ್ಯವಾಗುತ್ತದೆ. ಈ ವಿಚಾರವು ಹೃದಯದಲ್ಲಿ ಇಲ್ಲದಿರುವವರಿಗೆ ಇಹಲೋಕ ಮತ್ತು ಪರಲೋಕಗಳಲ್ಲಿಯೂ ದುಃಖವೇ ಪ್ರಾಪ್ತವಾಗುತ್ತದೆ, ಸುಖವು ಎಂದಿಗೂ ಸಿಗುವುದಿಲ್ಲ. ಆದ್ದರಿಂದ ದ್ವಿಜವರ್ಯರೇ, ಗುರುಗಳ ವಚನವನ್ನು ಎಂದಿಗೂ ಯಾವ ರೀತಿಯಿಂದಲೂ ತ್ಯಜಿಸಬಾರದು.
ನನ್ನ ಮನೆ ನೆಲೆಸಲಿ ಅಥವಾ ಹಾಳಾಗಲಿ, ನನಗಾದರೂ ಈ ಹಠವೇ ಸದಾ ಸುಖಕರವಾಗಿದೆ. ಮುನಿವರಿಯರೇ, ತಾವು ಹೇಳಿದ ಮಾತಿನ ಕುರಿತು ತಾವು ಹೇಳಿದ ತಾತ್ಪರ್ಯದಿಂದ ಭಿನ್ನವಾದ ಅರ್ಥವನ್ನು ನಾನು ತಿಳಿಯುತ್ತೇನೆ ಹಾಗೂ ಅದನ್ನು ಇಲ್ಲಿ ಸಂಕ್ಷೇಪವಾಗಿ ವಿವೇಚಿಸುತ್ತೇನೆ. ಭಗವಾನ್ ವಿಷ್ಣುವು ಸದ್ಗುಣಗಳ ಧಾಮನಾಗಿದ್ದಾನೆ ಹಾಗೂ ಲೀಲಾವಿಹಾರಿಯಾಗಿದ್ದಾನೆ ಎಂದು ನೀವು ಸರಿಯಾಗಿಯೇ ಹೇಳಿರುವಿರಿ. ಜೊತೆಗೆ ನೀವು ಸದಾಶಿವನನ್ನು ನಿರ್ಗುಣನೆಂದು ಹೇಳಿರುವಿರಿ. ಇದರ ಕಾರಣವನ್ನು ಹೀಗೆ ಹೇಳಬಹುದು. ಭಗವಾನ್ ಶಿವನು ಸಾಕ್ಷಾತ್ ಪರಬ್ರಹ್ಮನಾಗಿರುವನು, ಆದ್ದರಿಂದ ನಿರ್ವಿಕಾರನಾಗಿರುವನು. ಅವನು ಕೇವಲ ಭಕ್ತರಿಗಾಗಿಯೇ ಶರೀರವನ್ನು ಧರಿಸುವನು. ಹೀಗಿದ್ದರೂ ಲೌಕಿಕ ಪ್ರಭುತೆಯನ್ನು ತೋರಲು ಬಯಸುವುದಿಲ್ಲ. ಆದ್ದರಿಂದ ಪರಮಹಂಸರಿಗೆ ಪ್ರಿಯವಾದ ಗತಿಯನ್ನೇ ಅವನು ಧರಿಸುತ್ತಾನೆ. ಏಕೆಂದರೆ ಆ ಭಗವಾನ್ ಶಂಭುವು ಪರಮಾನಂದಮಯನಾಗಿದ್ದಾನೆ. ಅದಕ್ಕಾಗಿ ಅವಧೂತ ರೂಪದಿಂದಲೇ ಇರುತ್ತಾನೆ. ಮಾಯಾಲಿಪ್ತ ಜೀವಿಗಳಿಗೆ ಮಾತ್ರ ಭೂಷಣಾದಿಗಳಲ್ಲಿ ರುಚಿ ಇರುತ್ತದೆ, ಬ್ರಹ್ಮನಿಗೆ ಇಲ್ಲ. ಆ ಪ್ರಭುವು ಗುಣಾತೀತನು, ಜನ್ಮರಹಿತನು, ಮಾಯಾರಹಿತನು, ಅಲಕ್ಷ್ಯಗತಿಯುಳ್ಳವನು, ವಿರಾಟನೂ ಆಗಿರುವನು. ದ್ವಿಜರೇ, ಭಗವಾನ್ ಶಂಭುವು ಯಾವುದೇ ವಿಶೇಷ ಧರ್ಮ ಅಥವಾ ಜಾತಿಯೇ ಮೊದಲಾದ ಕಾರಣದಿಂದ ಯಾರ ಮೇಲೂ ಅನುಗ್ರಹ ತೋರುವುದಿಲ್ಲ. ನಾನು ಗುರುಗಳ ಕೃಪೆಯಿಂದಲೇ ಶಿವನನ್ನು ಯಥಾರ್ಥವಾಗಿ ತಿಳಿದಿದ್ದೇನೆ. ಬ್ರಹ್ಮರ್ಷಿಗಳೇ, ಶಿವನು ನನ್ನೊಂದಿಗೆ ವಿವಾಹವಾಗದಿದ್ದರೆ ನಾನು ಸದಾ ಕುಮಾರಿಯಾಗಿಯೇ ಉಳಿಯುವೆನು. ಆದರೆ ಬೇರೆಯವರೊಂದಿಗೆ ವಿವಾಹವಾಗಲಾರೆನು. ಸತ್ಯವಾಗಿ ಇದನ್ನು ನಾನು ಹೇಳುತ್ತಿದ್ದೇನೆ. ಸೂರ್ಯನು ಪಶ್ಚಿಮದಲ್ಲಿ ಉದಿಸಿದರೂ, ಮೇರು ಪರ್ವತವು ತನ್ನ ಸ್ಥಾನದಿಂದ ವಿಚಲಿತವಾದರೂ, ಅಗ್ನಿಯು ಶೀತಲತೆಯನ್ನು ತನ್ನದಾಗಿಸಿಕೊಂಡರೂ, ಕಮಲವು ಪರ್ವತ ಶಿಖರದ ಬಂಡೆಯ ಮೇಲೆ ಅರಳಿದರೂ ನನ್ನ ಹಠವು ಬಿಡಲಾರದು. ಇದನ್ನು ನಾನು ಸತ್ಯವಾಗಿ ಹೇಳುತ್ತಿದ್ದೇನೆ. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಹೀಗೆ ಹೇಳಿ ಆ ಮುನಿಗಳಿಗೆ ವಂದಿಸಿ ಗಿರಿರಾಜಕುಮಾರಿ ಪಾರ್ವತಿಯು ನಿರ್ವಿಕಾರ ಚಿತ್ತದಿಂದ ಶಿವನನ್ನು ಸ್ಮರಿಸುತ್ತಾ ಸುಮ್ಮನಾದಳು. ಈ ಪ್ರಕಾರ ಗಿರಿಜೆಯ ಆ ಉತ್ತಮ ನಿಶ್ಚಯವನ್ನು ತಿಳಿದು ಸಪ್ತರ್ಷಿಗಳು ಆಕೆಗೆ ಜಯ ಜಯಕಾರ ಮಾಡುತ್ತಾ ಪಾರ್ವತಿಗೆ ಉತ್ತಮ ಆಶೀರ್ವಾದವನ್ನು ಕೊಟ್ಟರು. ಮುನಿಯೇ, ಗಿರಿಜಾದೇವಿಯನ್ನು ಪರೀಕ್ಷಿಸಿದ ಆ ಸಪ್ತರ್ಷಿಗಳು ಆಕೆಗೆ ನಮಸ್ಕರಿಸಿ ಪ್ರಸನ್ನ ಚಿತ್ತರಾಗಿ ಬೇಗನೆ ಭಗವಾನ್ ಶಿವನ ಸ್ಥಾನಕ್ಕೆ ಹೊರಟು ಬಂದರು. ಅಲ್ಲಿಗೆ ಬಂದು ಶಿವನಿಗೆ ತಲೆಬಾಗಿ ಅವನಲ್ಲಿ ಎಲ್ಲ ವೃತ್ತಾಂತವನ್ನು ನಿವೇದಿಸಿ ಅವನ ಅನುಮತಿಯನ್ನು ಪಡೆದು ಸ್ವರ್ಗಲೋಕಕ್ಕೆ ತೆರಳಿದರು.